ಅಮೆರಿಕದಲ್ಲೇ ಕೂತುಕೊಂಡು ಡಿಸಿಎಂ ಡಿಕೆ ಶಿವಕುಮಾರ್ ತಂತ್ರಗಾರಿಕೆಯನ್ನ ನಡೆಸಿದ್ದಾರೆ ಎನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಇನ್ನು ಒಂದೇ ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆಯುವುದರ ಮೂಲಕವಾಗಿ ಬಿಜೆಪಿ ಈಗ ಫುಲ್ ಸೈಲೆಂಟ್ ಆಗಿಬಿಟ್ಟಿದೆ. ಹಾಗಾದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಮಾಡಿರುವಂತಹ ತಂತ್ರ ಆದ್ರೂ ಏನು? ಈ ಮೂಲಕ ಬಿಜೆಪಿ ಈಗ ತಂಡ ಹೊಡಿತಿದ್ಯಾ? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಅಮೆರಿಕದಲ್ಲಿ ಕೂತೆ ತಂತ್ರವನ್ನ ಹೆಣೆದ್ರ ಡಿಕೆಶಿ. ಡಿಕೆಶಿ ಸೈಲೆಂಟ್ ತಂತ್ರಕ್ಕೆ ಬಿಜೆಪಿ ಫುಲ್ ತಂಡ ಹೊಡಿತಾ ಇದೆ. ಈಗ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆದ್ರ ಡಿಸಿಎಂ ಡಿಕೆಶಿ ಅನ್ನುವಂತಹ ಪ್ರಶ್ನೆ. ಒಂದೇ ಏಟಿಗೆ ವೈರಿಯನ್ನ ಬಗ್ಗು ಬಡಿದಿದ್ದಾರೆ ಡಿಕೆಶಿ. ಒಂದೇ ಒಂದು ಆಡಿಯೋ ಏಟಿಗೆ munirathna ಜೈಲು ಪಾಲು. ಮತ್ತೊಂದೆಡೆ ಜಾತಿ ಸಮೀಕರಣದಿಂದ ಕಂಗಾಲಾಗಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿಗೆ ಈಗ ಜಾತಿ ಟೆನ್ಷನ್ ಜೋರಾಗಿದೆ. ಮೈತ್ರಿ ವಿರುದ್ಧವೇ ತಿರುಗಿ ಬಿದ್ರ ಪ್ರಬಲ ಜಾತಿಗಳು. ಒಕ್ಕಲಿಗ ಮತ್ತು ದಲಿತ ಸಮುದಾಯಗಳ ವಿರುದ್ಧ ಅವಹೇಳನ ಕೇಳಿ ಬಂದಂತ ಬೆನ್ನಲ್ಲೇ ಈಗ ಭಾರೀ ಕಂಗಾಲಾಗಿದ್ದಾರೆ. ಹಳೆ ಮೈಸೂರಿನಲ್ಲಿ ಒಕ್ಕಲಿಗರು ತಿರುಗಿ ಬಿದ್ರೆ ಮೈತ್ರಿ ಮಕಾಡೆ ಮಲಗುತ್ತೆ. ರಾಜ್ಯದಲ್ಲಿ ದಲಿತ ಸಮುದಾಯ ತಿರುಗಿ ಬಿದ್ರೆ ಬಿಜೆಪಿಗೆ ದೊಡ್ಡ ನಷ್ಟ ಇದೆ. ಟೆನ್ಷನ್ ನಲ್ಲಿದ್ದಾರೆ ಹಳೆ ಮೈಸೂರಿನ ಮೈತ್ರಿ ನಾಯಕರು. ಈಗ ರಾಜ್ಯ ರಾಜಕೀಯದಲ್ಲಿ ಎಷ್ಟು ದಿನ ಬಿಜೆಪಿ ಮತ್ತು ಮೈತ್ರಿ ಪಡೆಯಾಗಿರುವಂತಹ ದಳ ಸಾಕಷ್ಟು ತಂತ್ರಗಾರಿಕೆಯನ್ನು ಮಾಡ್ತಾ ಇತ್ತು. ಕಾಂಗ್ರೆಸ್ ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡ್ತಿತ್ತು, ಇನ್ನು ಸಂಕಷ್ಟಕ್ಕೆ ಎದುರು ಮಾಡಿಕೊಟ್ಟಿತ್ತು. ಆದ್ರೆ ಈಗ ಚಿತ್ರಣ ಬದಲಾಗಬಿಟ್ಟಿದೆ. ಬಾರಿ ಬಾರಿ ಬಿಜೆಪಿಯ ಅವಧಿಯಲ್ಲಾಗಿರುವಂತಹ ಹಗರಣಗಳು ಮುನ್ನೆಲೆಗೆ ಬರ್ತಾ ಇದೆ. ಇನ್ನು ಇವೆಲ್ಲದರ ನಡುವೆ RR ನಗರದ ಬಿಜೆಪಿ ಶಾಸಕ ಆಗಿರುವಂತಹ munirathna ಜಾತಿ ನಿಂದನೆ ಪ್ರಕರಣದಲ್ಲಿ ಈಗ ಬಂಧನವಾಗಿಬಿಟ್ಟಿದ್ದಾರೆ. ಈ ಮೂಲಕ ಅಮೆರಿಕಾದಲ್ಲೇ ಕೂತುಕೊಂಡು ತಂತ್ರಗಾರಿಕೆಯನ್ನ ಹೆಣಿತಿದ್ದಾರಾ ಡಿಸಿಎಂ ಡಿಕೆಶಿ?
ಡಿಕೆಶಿ ಸೈಲೆಂಟ್ ತಂತ್ರಕ್ಕೆ ಬಿಜೆಪಿ ಫುಲ್ ತಂಡ ಆಗಿದೆ. ಈಗ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆದ್ರ ಡಿಸಿಎಂ ಡಿಕೆಶಿ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹೀಗಾಗಿ ಒಂದೇ ಏಟಿಗೆ ವೈರಿಯನ್ನ ಬಗ್ಗು ಬಡ್ದಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಆ ಒಂದು ಆಡಿಯೋ ಏಟಿಗೆ munirathna ಈಗಾಗಲೇ ಬಂಧನವಾಗಿ ಜೈಲು ಪಾಲಾಗಿದ್ದಾರೆ. ಮತ್ತೊಂದೆಡೆಯಲ್ಲಿ ಜಾತಿ ಸಮೀಕರಣದಿಂದ ಕಂಗಾಲಾಗಿದ್ದಾರೆ. ಮೈತ್ರಿ ಪಡೆಗೆ ಜಾತಿ ಟೆನ್ಷನ್ ಶುರುವಾಗಬಿಟ್ಟಿದೆ. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಂತೂ ಕೂಡ ಭಾರೀ ಟೆನ್ಷನ್ ಆಗ್ಬಿಟ್ಟಿದೆ. ಮೈತ್ರಿ ವಿರುದ್ಧವೇ ತಿರುಗಿ ಬಿದ್ರ ಪ್ರಬಲ ಜಾತಿಗಳು. ಒಕ್ಕಲಿಗ ಮತ್ತು ದಲಿತ ಸಮುದಾಯಗಳ ವಿರುದ್ಧ ಅವಹೇಳನ ಆಡಿಯೋಗಳು ಏನ್ ಬಂದಿತ್ತು, ಬಿಜೆಪಿಯ ಶಾಸಕನದ್ದು ಎನ್ನಲಾಗ್ತಿರುವಂತಹ ಆಡಿಯೋಗಳು ಭಾರೀ ಸಂಕಷ್ಟ ಮಾಡಿಕೊಟ್ಟಿದೆ. ಹೀಗಾಗಿ ಹಳೆ ಮೈಸೂರಿನಲ್ಲಿ ಒಕ್ಕಲಿಗರು ತಿರುಗು ಬಿದ್ರೆ ಮೈತ್ರಿ ಅಖಾಡದಲ್ಲಿ ಮಕಾಡೆ ಮಲಗುವಂತಹ ಸಾಧ್ಯತೆ ಇದೆ. ರಾಜ್ಯದಲ್ಲಿ ದಲಿತ ಸಮುದಾಯ ತಿರುಗಿ ಬಿದ್ರೆ ಬಿಜೆಪಿಗೆ ನಷ್ಟ ಆಗುತ್ತೆ. ಹೀಗಾಗಿನೇ ಈಗ ರಾಜ್ಯದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಎಲ್ಲಾದ್ರೂ ಒಕ್ಕಲಿಗ ಸಮುದಾಯ ತಿರುಗು ಬಿದ್ರೆ ದೊಡ್ಡ ನಷ್ಟ ಆಗುತ್ತೆ. ಇನ್ನು ದಲಿತ ಸಮುದಾಯ ಕೂಡ ತಿರುಗಿ ಬಿದ್ರೆ ಬಿಜೆಪಿಗೆ, ಇನ್ನು ಮೈತ್ರಿ ಪಡೆಗೆ ಭಾರೀ ಸಂಕಷ್ಟಗಳು ಎದುರಾಗ್ಬಿಡುತ್ತೆ. ಹೀಗಾಗಿನೇ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ತಂತ್ರ ವರ್ಕೌಟ್ ಆದಂತೆ ಇದೆ. ಇನ್ನು munirathna ಅವರ ಬಂಧನ ಮೇಲಂತೂ ಈಗ ಬಿಜೆಪಿ ಮತ್ತು ಮೈತ್ರಿ ಪಡೆಗೆ ಜಾತಿ ಸಮೀಕರಣದ ಟೆನ್ಷನ್, ತಲೆನೋವು ಜೋರಾಗಿದೆ.